ಬಹಳ ಖುಷಿ ಆಯ್ತು ಯಾಕೆಂದ್ರೆ ಶಿವಣ್ಣ ಅವ್ರನ್ನ ನಾನು ಇಲ್ಲಿವರೆಗೂ ಎರಡು ಸಲ ನೋಡಿರೋದು ಒಂದು ಮದಗಜ ಟೈಮಲ್ಲಿ ಅದಾದ್ಮೇಲೆ ಇವಾಗ ನಾವು ಸ್ವಲ್ಪ ದಪ್ಪಗೆ ಸಣ್ಣಗೆ ಕಪ್ಪಿಗೆ ಸ್ವಲ್ಪ ಕೂದಲು ಎಲೆಕ್ಷನ್ ಎಫೆಕ್ಟ್ ಆದ್ರೆ ಶಿವಣ್ಣ ಅವರು ಮಾತ್ರ ಹಂಗೆ ಇದ್ದಾರೆ ಖುಷಿ ಆಗ್ತದೆ ಯಾಕೆಂದ್ರೆ ಅವ್ರು ಹುಟ್ಟಿರೋದು ದೇವರು ಹೊಟ್ಟೆ ಯಾಕೆಂದ್ರೆ ಯಾರು ಒಂದು ಕೆ ಜಿ ಎಫ್ ಸಿನಿಮಾ ಅಥವಾ ಇನ್ನೊಂದಷ್ಟು ಸಿನಿಮಾಗಳ ಹೆಸರು ಹೇಳ್ತಾರೆ ಆದ್ರೆ ಇವತ್ತು ಕನ್ನಡ ಸಿನಿಮಾ ಬಗ್ಗೆ ಯಾರಾದ್ರೂ ಒಳ್ಳೇದು ಮಾತಾಡಬೇಕು ಅಥವಾ ಏನೋ ಒಂದು ಉದಾಹರಣೆ ಕೊಡ್ಬೇಕು ಅಂದ್ರೆ ಅದಕ್ಕೆ ಉದಾಹರಣೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತ ಎಲ್ಲರೂ ಹೇಳ್ತಾರೆ ಏಕೆಂದ್ರೆ ಶಾಶ್ವತವಾಗಿ ನಮ್ಮ ದೇಹ ಇಲ್ಲಿ ಭೂಮಿ ಮೇಲೆ ಇರಲ್ಲ ನಾವು ಮಾಡಿರೋ ಕೆಲಸ ಮಾತ್ರ ಶಾಶ್ವತವಾಗಿ ಭೂಮಿ ಇರೋವರೆಗೂ ಇದ್ದೇ ಆಗ್ತದೆ ಅಂತ ಕೆಲಸ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿರುವಂಥದ್ದು ಅವರು ಮಗದ ಮಗನಾದಂಥ ನಮ್ಮ ಶಿವಣ್ಣ ಅವರು ನನಗೆ ಶಿವಣ್ಣ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅಪ್ಪು ಸರ್ ನಾನು ಮೋಸ್ಟ್ಲಿ ರಾಬರ್ಟ್ ರಿಲೀಸ್ ಆದಮೇಲೆ ನಾನು ಕೂತೀನಿ ಕುತ್ಕೊಂಡು ಮಾತಾಡ್ತಾ ಇದ್ವಿ ಯಾವುದೋ ಒಂದು ವಿಚಾರಕ್ಕೆ ಆವಾಗ ನನಗೆ ನಿಮಗೆ ಕೇಳ್ತಾ ಏನು ಸರ್ ಬಾಕ್ಟರ್ ಬ್ಯಾಕ್ ಫಿಲ್ಮ್ಸ್ ಮಾಡ್ತಾ ಇದ್ದಾನೆ ನನಗೆ ಬಾಗಾರಲ್ಲಿ ಅಂತ ಇಲ್ಲ ಶಿವಣ್ಣ ಅವರು ಫೋನ್ ಮಾಡಿಬಿಟ್ಟು ಕೇಳಿದ್ರು ಏನಪ್ಪು ಯಾಕೆ ಸಮಯ ಹಾಕ್ಬಿಟ್ಟೆ ಫಿಲ್ಮ್ಸ್ ಯಾಕೆ ತುಂಬ ಲೇಟ್ ಆಗ್ತಾ ಇದೆ ಒಂದು ಅರ್ಥ ಮಾಡ್ಕೋ ಥಿಯೇಟರ್ಸ್ ಸಲ ಏನಾಗ್ಬೇಕು ಥಿಯೇಟರ್ಸ್ ಎಲ್ಲ ಮುಚ್ಚೋದ್ರೆ ಅವತ್ತು ನಮ್ಮ ಸಿನಿಮಾ ಎಲ್ಲಿ ಪ್ಲೇ ಮಾಡ್ತಾರೆ ಆದಷ್ಟು ನಿಮ್ಮ ಬ್ಯಾನರ್ ಅಲ್ಲಿ ಸಿನಿಮಾಗಳು ಜಾಸ್ತಿ ಬರಲಿ ಮತ್ತೆ ನೀನು ವರ್ಷಕ್ಕೆ ಎರಡು ಸಿನಿಮಾ ಮಾಡ್ತಾ ಇರೋ ಅಂತ ಹೇಳಿದ್ವಿ ಯಾಕೆ ಹೇಳ್ತೀನಿ ಅಂದ್ರೆ ಒಂದು ಸಿನಿಮಾ ತಯಾರಾಗಬೇಕಾದ್ರೆ ಅದ್ರ ಹಿಂದ್ಗಡೆ ಸಾಕಷ್ಟು ಶ್ರಮ ಇರ್ತದೆ ಆ ಶ್ರಮನ ಅರ್ಥ ಮಾಡ್ಕೊಂಡಿರೋಂತ ಏಕೈಕ ಕುಟುಂಬ ಅಂದ್ರೆ ನಿಮಗೆ ಗೊತ್ತಿರಬೇಕು ದೊಡ್ಡ ಮನೆ ಅಂತ ಕರಿತೀವಿ ಸುಮ್ಮನೆ ದೊಡ್ಡ ಮನೆ ಅಂತ ಯಾರೇನೇ ಅನ್ಕೋಬೋದು ಯಾಕಂದ್ರೆ ಸತ್ಯ ಸತ್ಯನೆ ನಾನು ಅವತ್ತು ಹೋದಾಗ್ಲೂ ನಮ್ಮನ್ನ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದ್ರು ಇವತ್ತು ಬಂದಾಗ್ಲೂ ನಮ್ಮನ್ನ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಇವತ್ತು ನಿಮಗೆ ಗೊತ್ತಿದೆ ಫಸ್ಟ್ ಕೇಳ್ತಾರೆ ಯಾರಾದರೂ ಚೀಫ್ ಗೆಸ್ಟ್ ಬರೋರು ಎಲ್ಲರೂ ಬಂದಿದ್ದಾರೆ ಅಂತ ಬಂದಿದ್ದಾರೆ ಸರ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಅಂದ್ರೆ ನೀವು ಮಾಡಿ ಆಮೇಲೆ ನಾನು ಬರ್ತೀನಿ ಅಂತ ಆದ್ರೆ ಅವರು ಪ್ರೋಗ್ರಾಮ್ ಶುರು ಆಗಕ್ಕೂ ಮುಂಚೆ ಆನ್ ಟೈಮ್ ಬಂದು ಕುದ್ದಿದ್ದು ಚಿಕ್ಕಣ್ಣ ನಿಮ್ಮ ಮುಂದೆ ಹೋಗೋ ನಿನ್ನಿಂದ ನಾನು ಬರ್ತೀನಿ ಅಂತ ಹೇಳಿ ಹೇಳಿರುವಂತ ದೊಡ್ಡ ಗುಣ ಇರುವಂಥ ಒಬ್ಬ ವ್ಯಕ್ತಿ ಆಮೇಲೆ ಸ್ಕ್ರೀನ್ ಅಲ್ಲಿ ನನ್ನ ಹೇಳ್ತಾ ಇದ್ದೆ ನಮ್ಮ ಡೈರೆಕ್ಟರ್ ಒಂದು ಗಿಫ್ಟ್ ಅಂತ ಕೊಟ್ರೆ ಅದಕ್ಕೊಂದು ಬೆಲೆ ಕಟ್ತಾರೆ ಗಿಫ್ಟ್ ಕೊಡೋಣ ಕೊಡೋದ್ರ ನಮ್ಮ ಶಿವಣ್ಣ ಅವರು ಇಷ್ಟಪಡಬೇಕು ಮತ್ತೆ ಜನನು ಇಷ್ಟಪಡಬೇಕು ಒಂದು ವೀಟಿ ರೆಡಿ ಮಾಡಿ ಅಂತ ನಾನು ಹೇಳಿದ್ದು ಬಹಳ ಟೈಮ್ ಆಗ್ಬಿಟ್ಟಿತ್ತು ಬಹಳ ಕಡಿಮೆ ಅವಧಿ ಇತ್ತು ಅವಾಗ ನಮ್ಮ ಡೈರೆಕ್ಟ್ರು ಮತ್ತೆ ಇಡೀ ನಮ್ಮ ಸಿನಿಮಾ ತಂಡ ಒಂದು ಒಳ್ಳೆ ಎಫರ್ಟ್ಸ್ ಹಾಕಿ ಒಂದು ವೀಟಿ ರೆಡಿ ಮಾಡಿದ್ರು ನನಗೆ ಅಲ್ಲಿ ಕುತ್ಕೊಂಡು ನೋಡ್ಬೇಕಾರೆ ಅಯ್ಯೋ ಏನ ಶಿವಣ್ಣವ್ರ ಜೊತೆಲಿ ಇಷ್ಟು ವರ್ಷ ಅನ್ಯವಾಗಿ ಏಳು ವರ್ಷ ಕಳೆದ ಒಂದೇ ಒಂದು ಸಿನಿಮಾನೂ ಮಾಡಲಿಲ್ಲ ಅಂತ ಯಾಕಂದ್ರೆ ಆ ವೀಟಿ ನನಗೆ ಈ ಹೆಂಗೆ ರಾಕೆಟ್ ಹತ್ ಬಿಟ್ರೆ ಪಟ್ ಅಂತ ಮೇಲ್ಕೋಗ್ತದೆ ಹೆಂಗೆ ಹೆಂಗನ ಮಾಡಿ ಶಿವಣ್ಣ ಅವ್ರ ಜೊತೆ ಸಿನಿಮಾ ಮಾಡ್ಬೇಕು ಅಂತ ಯಾಕಂದ್ರೆ ನಾನೊಂದು ಇವತ್ತಿಗೂ ಅಷ್ಟೇ ನಾನು ಸ್ನಾನ ಮಾಡ್ಬೇಕಾದ್ರೆ ನನ್ಗೊಂದು ಅಭ್ಯಾಸ ಇದೆ ಅಥವಾ ನಾನು ಒಬ್ನೇ ಕಾರ್ ಓಡಿಸಬೇಕಾದ್ರೆ ಒಂದಷ್ಟು ಸಾಂಗ್ ಕೇಳೋದು ದೊರೆ ಸಾಂಗ್ ಇವತ್ಗೂ ಕೇಳ್ತೀನಿ ಆ ದೊರೆ ಟೈಟ್ಲು ಇವತ್ಗೂ ಇಟ್ಕೊಂಡಿದಿನಿ ಅದೇ ರೀತಿ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಒಂದು ಕುಟುಂಬ ಆ ಕುಟುಂಬನ ಹೋಗುವಂತ ಒಂದು ಇವತ್ತು ಯಜಮಾನತನ ನಮ್ಮ ಶಿವಣ್ಣ ಅವ್ರಿಗೆ ಇದೆ ಆ ಶಿವಣ್ಣ ಅವರು ಬಂದು ನಮ್ಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಯಾಕೆಂದ್ರೆ ಪ್ರೊಡಕ್ಷನ್ ಹೌಸ್ ಆಗಿ ಇವತ್ತು ನಾವು ಎಸ್ಟಾಬ್ಲಿಷ್ ಹಾಕಿದಿವಿ ಅದರ ಚಿಕ್ಕಣ್ಣ ಒಬ್ಬ ಹೀರೋ ಆಗಿ ಎಸ್ಟಾಬ್ಲಿಷ್ ಆಗುವಂತ ಒಂದು ಅವಕಾಶ ಬಂದಾಗ ಅದು ಒಳ್ಳೆಯವ್ರ ಕೈಯಲ್ಲಿ ಆಗಬೇಕು ಅದು ಇವತ್ತು ಶಿವಣ್ಣ ಅವ್ರ ಕೈಯಲ್ಲಿ ಆಗಿದೆ ಬಹಳ ಖುಷಿ ಆಯಿತು ಅದಾದ್ಮೇಲೆ ಈ ನಮ್ಮ ಕಾರ್ಯಕ್ರಮಕ್ಕೆ ಕೀರ್ತಿರ ಸರ್ ಬಂದಿದ್ದಾರೆ ಸರ್ ನಿಜವಾಗ್ಲೂ ಬಹಳ ಖುಷಿ ಆಯಿತು ಅದಾದ್ಮೇಲೆ ರವಿಶಂಕರ್ ಸರ್ ಸುಮಾರು ನಮಗೆ ಹೆಬ್ಬೋಲಿಯಲ್ಲಿದ್ರು ರಾಬರ್ಟ್ ಮತ್ತು ಮತ್ತೆ ಇವಾಗ ಉಪಾಧ್ಯಕ್ಷ ಆಗಿದ್ದಾರೆ ನಮ್ಮ ಬ್ಯಾನರಲ್ಲಿ ಅಲ್ಲಿ ಮೂರ್ ಸಿನಿಮಾ ಮಾಡಿದ್ವಿ ನಮ್ಮ ವೈಫ್ ಬ್ಯಾನರ್ ನಮ್ಮ ಅರ್ಧಂಗಿ ಡಿ ಎನ್ ಸಿನಿಮಾ ಅಂತ ಹೇಳಿ ಆ ಬ್ಯಾನರಲ್ಲಿ ಅಲ್ಲಿ ಫಸ್ಟ್ ಫಿಲ್ಮ್ ಒಂದಲ್ಲ ಎರಡಲ್ಲ ಅಂತ ಮಾಡಿದ್ವಿ ಅದಕ್ಕೆ ಸ್ಟೇಟ್ ಅವಾರ್ಡ್ ನ್ಯಾಷನಲ್ ಅವಾರ್ಡ್ ಎಲ್ಲ ಬಂತು ಅದಾದ್ಮೇಲೆ ಇವಾಗ ಉಪಾಧ್ಯಕ್ಷ ಅಂತ ಮಾಡಿದೀವಿ ಒಂದು ಒಳ್ಳೆ ಹೋಪ್ಸ್ ಜನಗಳ ಮನಸ್ಸಲ್ಲಿ ಇದೆ ಅಂತ ನಾನು ಭಾವಿಸ್ತೀನಿ ಆ ಹೋಪ್ಸ್ ಬರಬೇಕಾದ್ರೆ ನಮ್ಮ ಚಿಕ್ಕಣ್ಣ ಅವ್ರ ಎಫರ್ಟ್ ಮತ್ತೆ ನಮ್ಮ ಡೈರೆಕ್ಟರ್ ಅನಿಲ್ ಅವರ ಎಫರ್ಟು ಈ ಸಿನಿಮಾಕ್ಕೆ ಕತೆ ಕೊಟ್ಟಿರುವಂಥ ನಮ್ಮ ಚಂದ್ರಮೋಹನ್ ಅವ್ರಿರ್ಬೋದು ಮತ್ತೆ ಎಡಿಟ್ ಇರ್ಬೋದು ಮ್ಯೂಸಿಕ್ ಡೈರೆಕ್ಟ್ರು ರಾಜಶೇಖರ್ ಅವರು ಇನ್ನೂ ಅನೇಕ ಜನ ಈ ಸಿನಿಮಾ ಇಷ್ಟು ಚೆನ್ನಾಗಿ ಬರೋಕ್ಕೆ ಕಾರಣಕರ್ತರಾಗಿದ್ದಾರೆ ಮತ್ತೆ ನಮ್ಮ ಮಹೇಶ್ ಅವರು ನನಗೆ ಡೈರೆಕ್ಟರ್ ಹೆಚ್ಚಾಗಿ ನನಗೊಬ್ಬ ಸಹೋದರ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಚಿಕ್ಕಣ್ಣ ಅವರಿಗೆ ನಾನು ಡೇ ಒನ್ನಿಂದನೂ ಹೇಳ್ತಾ ಇದ್ದೆ ಅಪ್ಪಾಜ್ ಈ ಸಿನಿಮಾ ಮಾಡೋದು ದೊಡ್ಡದಲ್ಲ ಮಾಡಿದ್ಮೇಲೆ ನಾವು ನಿಲ್ಲಿಸ್ಕೊಳೋದು ಕಲಿ ಅದನ್ನ ಬಹಳ ಸೀರಿಯಸ್ ಆಗಿ ತಗೊಂಡು ಸಿನಿಮಾ ಮುಗಿಯೋವರೆಗೂ ಅಷ್ಟೇ ಬೇರೆ ಸಿನಿಮಾ ಉತ್ಕೊಳ್ಳದೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಅಪ್ಪಾಜಿ ಯಾವ ಸಿನಿಮಾನು ಮಾಡಿಲ್ಲ ಅಪಾಜಿ ಕಾಸಿಲ್ಲ ಅಂತ ಆದ್ರೆ ನೋಡೋದಲ್ಲ ಕಾರ್ಡ್ ಹೆಂಗೆ ಹೆಂಗ್ರು ಅಂತ ಚಿಕ್ಕಣ್ಣನ ಹೇಳಿ ಕಾರ್ಡ್ ಕೊಡಿ ಎಷ್ಟು ಉಡಬೇಕು ತರ್ತಾರೆ ಆ ಟ್ಯಾಲೆಂಟ್ ನಮ್ ಚಿಕ್ಕಣ್ಣ ಲಕ್ಷ್ಮೀ ಪುತ್ರರು ನಮ್ಮ ಅವರು ಅದೇ ರೀತಿ ಮಲೈಕಾ ಅವರು ಬಹಳ ಚೆನ್ನಾಗಿ ಧನ್ಯವಾದ ಎಲ್ಲಾರಸಿ ಹೇಳದ್ವಿ ಹೋಗ್ಲಿಲ್ಲ ಈರಂಗ್ ಹೋಗ್ತಾ ಇದ್ದಾರೆ ಯಾರ ಕೃಷಿ ಇದೀವೋ ಯಾರ ಲೋದ್ ಗೊತ್ತಿಲ್ಲ ಕೃಷಿ ಲೋ ಇರೋರ್ಗಿದ್ದೀರಾ ಇರ್ಲಿ ತೊಂದರೆ ಇಲ್ಲ ಅದೇ ರೀತಿ ನಮ್ಮ ಚಿಕ್ಕಣ್ಣ ಮೇಲೂ ಇರ್ಲಿ ನಿಮ್ಮೆಲ್ಲಾರ ಆಶೀರ್ವಾದ ನಮ್ಮ ಉಪಾಧ್ಯಕ್ಷ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ ಅದೇ ರೀತಿ ಕನ್ನಡ ಸಿನಿಮಾ ಆದಷ್ಟು ಥಿಯೇಟರ್ ಗಳಲ್ಲಿ ಬರ್ತಾ ಇರ್ತದ ಅದಷ್ಟು ನೋಡಿ ಯಾಕಂದ್ರೆ ನೆನ್ನೆ ಒಂದು ಓಟಿಟಿ ಟಿ ಟಿ ಅಮೆಝಾನ್ ಚೀಫ್ ಬಂದಿದ್ರು ಬೆಂಗಳೂರಿಗೆ ನೆನೆ ಮೀಟ್ ಆದ್ರು ಅವರು ಒಂದು ಬೇಸರದ ಸಂಗತಿ ಹೇಳಿದ್ರು ಏನು ಅಂದ್ರೆ ಕನ್ನಡ ಮತ್ತೆ ಮಲಯಾಳಂ ಇವೆರಡು ಇಂಡಸ್ಟ್ರಿಗೆ ಅಲ್ಲಿನ ಆಡಿಯನ್ಸ್ಗಳು ಸಿನಿಮಾ ನೋಡ್ತಾ ಇಲ್ಲ ಇವಾಗ ಕರ್ನಾಟಕದಲ್ಲಿ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನೋಡ್ತಾರೆ ಆದರೆ ಓ ಟಿ ಟಿಯಲ್ಲಿ ಅಲ್ಲಿ ಕನ್ನಡದವ್ರು ಕನ್ನಡ ಸಿನಿಮಾ ನೋಡ್ತಾ ಇಲ್ಲ ಅಂತೇಳಿ ಅದೇ ರೀತಿ ಮಲಯಾಳಂ ಅದೇ ಸಮಸ್ಯೆ ಇದೆ ಅಂತ ಅದಕ್ಕೆ ತಾವೆಲ್ಲಾರು ಮನ್ಸು ಮಾಡಿದ್ರೆ ಯಾಕಂದ್ರೆ ಒಂದು ಸಿನಿಮಾ ತಯಾರಾಗಬೇಕಾದ್ರೆ ತುಂಬಾ ಚಿಕ್ಕ ವಿಚಾರ ಅಲ್ಲ ಬಹಳ ದೊಡ್ಡ ವಿಚಾರ ಯಾಕಂದ್ರೆ ವರ್ಷಾನ್ ಗಟ್ಟಲೆ ಕುತ್ಕೊಂಡು ಯಾಕಂದ್ರೆ ಸಾಕಷ್ಟು ಜನ ಡೈರೆಕ್ಟರ್ಗಳು ಮನೆ ಬಿಟ್ಟು ಬಂದು ಅವ್ರಿಗೆ ತಿನ್ನ ಕನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ಕೂತ್ಕೊಂಡು ಕತೆ ಬರೆದು ಎಲ್ಲ ಸಿನಿಮಾ ಮಾಡ್ತಾರೆ ಫೋನ್ ಅಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತಾರೆ ನನಗೆ ಬೇಜಾರಾಗುತ್ತೆಂದ್ರೆ ಯಾರ್ದೋ ಒಂದು ಶ್ರಮ ನೀವು ಯಾವುದೋ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಫೋನ್ ಅಲ್ಲಿ ನೋಡಿದಾಗ ಒಬ್ರು ಭವಿಷ್ಯ ಬೀದಿ ಬೀಳ್ತದೆ ಆದಷ್ಟು ನಾನು ಮನವಿ ಇಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು ನಿಮಗೆ ಒಬ್ಳಕ್ಕೂ ಅಧಿಕಾರ ಇದೆ ಕೆಟ್ಟ ಸಿನಿಮಾ ಮಾಡಿದಾಗ ನಿಮಗೆ ಬೈದು ಬುದ್ಧಿ ಹೇಳುವಂತ ಅಧಿಕಾರನೂ ನಿಮಗಿದೆ ನೀವು ಹಾಕೋ ಅನ್ನದಿಂದ ನಮ್ಮ ಜೀವನ ನಡೀತಾ ಇರ್ತದೆ ಹಾಗೆ ನಮ್ಮ ಸಿನಿಮಾ ಇಂಡಸ್ಟ್ರಿ ನಿಲ್ಬೇಕಾದ್ರೆ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಬೇಕಾಗ್ತದೆ ಒಳ್ಳೆ ಸಿನಿಮಾ ಮಾಡಿದಾಗ ನೀವು ನಮಗೆ ಬೆನ್ ತಟ್ಟಿ ಮುಂದಕ್ಕೆ ತಳ್ಳಿ ಕೆಟ್ಟ ಸಿನಿಮಾ ಮಾಡಿದಾಗ ಕೆಟ್ಟ ಸಿನಿಮಾ ಮಾಡಿದಿ ಅಂತ ಕಿವಿ ಹಿಂಡಿ ಬುದ್ಧಿ ಹೇಳಿ ಎರಡನ್ನೂ ನಾವು ಸ್ವೀಕರಿಸ್ತೀವಿ ಅದೇ ರೀತಿ ನಮ್ಮ ಉಪಾಧ್ಯಕ್ಷ ಸಿನಿಮಾ ಜನವರಿ ಇಪ್ಪತ್ತಾರನೇ ತಾರೀಕು ರಿಲೀಸ್ ಆಗ್ತಾ ಇದೆ ರಿಪಬ್ಲಿಕ್ ಡೇ ದಿನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿದೆ ಅಂತ ಕೇಳ್ಕೊತೀನಿ